Hello guys, welcome back to our YouTube channel Muttu Pradee Kannada vlogs. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಪಾಪುಗೆ ಬಿ ಸಿ ಜಿ ಹಾಕ್ಸೋಕೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಹುಟ್ಟಿದ ತಕ್ಷಣವೇ ಹಾಕ್ತಾರೆ. ಪಾಪು ಶುಕ್ರವಾರ ಹುಟ್ಟಿದ್ರಿಂದ ಗುರುವಾರ ಗುರುವಾರ ಮಾತ್ರ ಇಂಜೆಕ್ಷನ್ ಇದ್ದಿದ್ದು. ಸೊ ಒನ್ ವೀಕ್ ಆದರೂ ಏನೂ ಪರವಾಗಿಲ್ಲ ಅಂತ ಹೇಳಿದ್ರಲ್ವ ಅಂತ ಹೇಳ್ಬಿಟ್ಟು ಹೆಪಟೈಟಿಸ್ ಮತ್ತು ಪೋಲಿಯೋ ಡ್ರಾಪ್ಸ್ ಹಾಕ್ಸಿದ್ವಿ. ಬಿ ಸಿ ಜಿ ಒಂದು ಹಾಕ್ಸಿರ್ಲಿಲ್ಲ, ನೋಡ್ತಿರ್ಬೋದು ನೀವು, ತೋರಿಸ್ತಾ ಇದ್ದೀನಿ. ಹುಟ್ಟಿದ ತಕ್ಷಣ ಅದೆರಡೂ ಹಾಕಿದ್ದಾರೆ. ಬಟ್ ಡಾಕ್ಟ್ರು ಹೇಳಿದ್ರು, ಅಲ್ಲಿ ಸಿಸ್ಟ್ರ್ ಇರ್ತಾರಲ್ವ, ಅವರು ಹೇಳಿದ್ರು ಅವ್ರು ಹೇಳಿದ್ರು ಹಾಕಿಸ್ಕೊಳ್ಳಿ ಅಂತ. ಸೊ ಹೋಗ್ತಾ ಇದ್ದೀವಿ. ಇವತ್ತು ಗುರುವಾರ. ಪಾಪುಗೆ ಅಲ್ಲಿ ಹೋದ ಹೋದ ತಕ್ಷಣ ಏನೇನು ಬೇಕು ಅಂತಂದರೆ ಒಂದು ಕ್ಯಾರಿ ಏನೇನು ಮಾಡಬೇಕು ಅಂತ ಒಂದು ವೈಪ್ಸ್ನ ನಾನು ತೊಗೋತಾ ಇದ್ದೀನಿ. ಹಾಗೆ ಪಾಪುಗೆ ನಾನು ಇವತ್ತು ತಲೆಗೆಲ್ಲ ಸ್ನಾನ ಮಾಡಿಸಿ ಕ್ಲೀನಾಗ, ಏಕೆಂದರೆ ಜ್ವರ ಬಂದ್ಬಿಡುತ್ತಲ್ವ, ಸೊ ಅದಕ್ಕೋಸ್ಕರ ನಾ ಜ್ವರ ಬಂದ ದಿನ ಸ್ನಾನ ಎಲ್ಲ ಮಾಡಿಸ್ಬಾರ್ದು ಅಂತ ಹೇಳ್ಬಿಟ್ಟು ಕ್ಲೀನಾಗಿ ತಲೆಗೆಲ್ಲ ಸ್ನಾನ ಮಾಡಿಸ್ಕೊಂಡು ಒಂದು ಪ್ಯಾಂಪರ್ಸ್ ಎತ್ಕೊತಾ ಇದ್ದೀನಿ. ಪ್ಯಾಂಪರ್ಸ್ ಮತ್ತು ಪದೇ ಪದೇ ಪೂ ಮಾಡ್ತಾಯಿದ್ರೆ ಅಕಸ್ಮಾತು ಚುಚ್ಚು ಎಲ್ಲ ಮಾಡ್ತಾ ಇರ್ತಾರಲ್ವ, ಸೊ ನೋವು ಮಾಡಬಾರ್ದು ಓಕೆ ಅಂತ ಹೇಳ್ಬಿಟ್ಟು ನಾನು ಪ್ಯಾಂಪರ್ಸ್ನ ಒಂದು ತೊಗೋತಾ ಇದ್ದೀನಿ. ಮತ್ತು ಈ ಥರ ಕಾಟನ್ ಬಟ್ಟೆಗಳನ್ನು ಕೂಡ ಒಂದು ಎರಡು ತೊಗೋತಾ ಇದ್ದೀನಿ ಹಿಡ್ಕೊಳಕ್ಕೆ. ಮತ್ತು ಒಂದು ಸ್ವೆಟರ್ನ ತೊಗೋತಾ ಇದ್ದೀನಿ. ಬೆಚ್ಚಗೆ ಕರ್ಕೊಂಡು ಹೋಗ್ಬೇಕಲ್ವ, ಗಾಳೀಲೆಲ್ಲ ಕರ್ಕೊಂಡು ಹೋಗ್ಬಾರ್ದು, ಶೀತ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಎಲ್ಲನೂ ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ವಾಟ್ರ್ ಬಾಟಲ್, ಬಿಸಿನೀರು, ಮತ್ತು ಮನಸ್ವಿಗೂ ಸ್ವಲ್ಪ ಜ್ವರ ಬಂದಿದೆ, ಸೊ ಅದಕ್ಕೋಸ್ಕರ ಅವಳಿಗೂ ಕೂಡ ಒಂದು ಚಿಕ್ಕ ವಾಟ್ರ್ ಬಾಟಲ್ನ ತೊಗೋತಾ ಇದ್ದೀನಿ. ಮತ್ತು ನಾನು ಒಂದು ಫ್ಲಾಸ್ಕಲ್ಲಿ ನಾನು ಕೂಡ ಬಿಸಿನೀರು ಎತ್ಕೊಂಡು ಪಾಪುಗೆ ಸ್ವೆಟರ್ನೆಲ್ಲ ಹಾಕಿ ಫುಲ್ಲು ಸಾಕ್ಸು, ಸ್ವೆಟರು, ಟೋಪಿ ಎಲ್ಲ ಹಾಕ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ತುಂಬ ಸೆಕೆ, ಬೇಕಾದ್ರೆ ಮನೆಗೆ ಬಂದಾದಮೇಲೆ ನಾವು ಸ್ವೆಟರ್ ಹಾಕಿಲ್ಲ ಅಂದರೂ ಪರವಾಗಿಲ್ಲ. ಈಗ ಇನ್ನೇನು ಆಟೋ ಬರುತ್ತೆ, ಸೊ ಹೊರಡ್ತಾ ಇದ್ದೀವಿ ಇವಾಗ. ನಾನು, ನಮ್ಮಮ್ಮ ಮತ್ತು ನಮ್ಮಪ್ಪ ಮೂರು ಜನನೂ ಆಟೋದಲ್ಲಿ ಹೋಗ್ತಾ ಇದ್ದೀವಿ.
ಚೆನ್ನಾಗಿರೋ ರೋಡ್ನೆಲ್ಲ ಬಂದು ಹಾಕ್ಬಿಟ್ಟವ್ರೆ.
ಬಗದಿ ಎಲ್ಲ ಇದ್ ಮಾಡ್ತಾವ ಕಣಪ್ಪ.
ಅಲ್ಲ, ಅಲ್ಲೋಗಿ ಅಲ್ಲೋಗಿ ಸರ್ ಅಲ್ಲಿ.
ಹೋಗಲ್ಲ ಅಲ್ಲಿ. ಏನು ಏನು ಚಿನ್ನಿ? ಸೈಡ್ ಬಾ ಚಿನ್ನ.
ಮಗುಚಿಟ್ಟಿಂದನೂ ಫೋನು, ಎಲ್ಲಿಂದನೂ ಫೋನು.
ಆಗಿದೆ ಪಾಪು ಎದ್ದಿರ್ಲಿಲ್ವಲ್ಲ ಆಮೇಲೆ ಕೊಟ್ಬಿಟ್ರು. ಆಮೇಲೆ ಕೊಡ್ತಾರೆ ಅಂತ ಡೆಲಿವರಿ ಆದ್ಮೇಲೆ ಕರ್ಕೊ ಬಂದಿದ್ ನಾವು.
ಹಾಗೆ ಇದನ್ನು ಈ ಚಾರ್ಟ್ನ ನಾನು ಯಾಕೆ ಕ್ಯಾಪ್ಚರ್ ಮಾಡ್ತಾಯಿದ್ದೀನಿ ಅಂತ ಅಂದರೆ, ಒಂದೊಂದು ಸಲ ನಮಗೆ ಯಾವ್ಯಾವುದು ಇಶ್ ಇವಾಗ ಒಂದು ವರ್ಷ ಒಂದು ಒಂದೂವರೆ ವರ್ಷ ಆಗಿರುತ್ತೆ, ಒನ್ ಮಂತ್ ಎಕ್ಸ್ಟ್ರಾ ಆಗಿಬಿಟ್ಟಿರುತ್ತೆ, ಇನ್ನೂ ಒನ್ ಮಂತ್ ಕಮ್ಮಿ ಇರುತ್ತಲ್ವ. ಸೊ ಎಷ್ಟು ವಯಸ್ಸಿಗೆ ಹಾಕಬೇಕು ಅಂತ ಗೊತ್ತಾಗಲಿ ಅಂತ ಅದು ಕೂಡ ಒಂದು ಕ್ಯಾಪ್ಚರ್ ಮಾಡಿಕೊಂಡೆ. ಮನಸ್ವಿ ಕೂಡ ಆಚೆ ಹೊರಗಡೆ ಇದ್ಲು, ಆಟ ಆಡ್ತಾಯಿದ್ಲು, ಅವಳೇನು ಇದು ಮಾಡಿರಲಿಲ್ಲ. ಬಟ್ ಇವಳನ್ನ ಆಸ್ಪತ್ರೆಗೆ ಕರ್ಕೊಂಬರೋಕ್ಕೆ ನಂಗೆ ಸ್ವಲ್ಪ ಭಯ. ಯಾಕೆ ಅಂತಂದರೆ ಮಕ್ಳುಗಳೆಲ್ಲ ಇರುತ್ತೆ, ಹುಷಾರಿಲ್ಲದೆ ಇದ್ದವರೆಲ್ಲ ಬಂದಿರ್ತಾರಲ್ವ, ಅದಕ್ಕೊಂದು ಭಯ. ಹಾಗೆ ಇನ್ನು ಬಿ ಸಿ ಜಿ ಹಾಕಾದ್ಮೇಲೆ ಒಂದು ಹಾಫ್ ಆನ್ ಅವರ್ ಇರಿ, ಆಮೇಲೆ ಹೋಗಿ ಆ ಫೀಡ್ ಮಾಡಿಸ್ಬಿಟ್ಟು ಹೋಗಿ ಅಂತ ಹೇಳಿದ್ರು. ಅವ್ರು ಹೇಳಿದರು ಅದು ಇದು ಬ ಬ್ಲಡ್ ಬರುತ್ತೆ ಅಂತ, ಸ್ವಲ್ಪ ಕೀವು ಥರ ಆಗುತ್ತೆ, ಅದು ಏನು ಮೋ ಏನೂ ಆಗಲ್ಲ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಬಿ ಸಿ ಜಿ ಎಲ್ಲ ಹಾಕ್ಸಿದ್ವಿ. ಇವಾಗ ಓಡ್ತಾ ಇದ್ದೀವಿ. ತುಂಬ ಹೊತ್ತು ಏನು ತೊಗೊಂಡಿಲ್ಲ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಮಕ್ಕಳು ಎದ್ದಿದ್ದರೆ ಮಾತ್ರ ಇಂಜೆಕ್ಷನ್ ಕೊಡ್ತಾರಲ್ವ, ಈ ತುಂಬ ಜನ ಬಂದಿದ್ದವರು ಪಾಪುಗಳನ್ನೆಲ್ಲ ಎಬ್ರಿಸೋಕ್ಕೆ ನೋಡ್ತಾನೆ ಇದ್ದರು. ಬಟ್ ಒಂದೊಂದು ಮಕ್ಕಳು ಎದ್ದೇಳ್ತಾನೆ ಇರಲಿಲ್ಲ. ಈ ಪಾಪುನೂ ಅಷ್ಟೇ ಕಾಲೆಲ್ಲ ಕೆರೆದು ಕೆರೆದು ಎಬ್ಬಿಸಿ ಇಂಜೆಕ್ಷನ್ ಹಾಕಿಸ್ಕೊಬಂದ್ವಿ. ಇವಾಗ ಓಡ್ತಾ ಇದ್ದೀವಿ. ಆಲ್ರೆಡಿ ಬಂದು ಬೇಗನೆ ಆಯಿತು ನಮಗೆ. ಕಾಲೆಲ್ಲ ಹಿಂಗೆ ಒಡೆದು ಒಂದು ಸ್ವಲ್ಪ ತೋರಿಸ್ತೀನಿ ನಿಮಗೆ ಇಂಜೆಕ್ಷನ್ ಹಾಕಿರೋದು.
ಪಾಪು ಪಾಪು ಇರು ಇರು ಇರು.
ನೋಡ್ತಿರ್ಬೋದು, ಒಂದು ಇಂಜೆಕ್ಷನ್ ಹಾಕಿದ್ದಾರೆ ಇಲ್ಲಿ. ಹತ್ಬಿಟ್ಟ ನನಗೆ ನಿಜ ಪಾಪುಗಳ ಹತ್ರ ಎಷ್ಟು ಬೇಜಾರಾಗುತ್ತೆ ಅಲ್ವಾ. ನೋಡಿ ಹೆಂಗೆ ಚುಚ್ಚಿದ್ದಾರೆ, ಒಂದು ಸ್ವಲ್ಪ ಬ್ಲಡ್ ಕೂಡ ಬಂತು. ಎಲ್ಲಿಗೆ ಹೋಗಿದ್ದು ಚಿನ್ನಿ ನಾವು?
ನಾವು ನಿನಗೆ ಆಸ್ಪತ್ರೆ ಹೋಗೋದು.
ಹೌದಾ?
ನಿಂಗೆ ಯಾಕೆ ನಿಂಗೆ ಆಸ್ಪತ್ರೆ ತಗೊಬಂದಿದೆ?
ಪಾಪುಗೆ ಬಿ ಸಿ ಜಿ ಹಾಕ್ಸಕ್ಕೆ ಹೋಗಿದ್ದಿದ್ದು.
ಹಾಂ,
ನಿಂಗೆ ಇಂಜೆಕ್ಷನ್ ಹಾಕ್ಲಾ?
ಯಾಕೆ? ಹಾಂ,
ಇಂಜೆಕ್ಷನ್ ಹಾಕ್ಲಾ ನಿಂಗೆ?
ಎಲ್ಲಿಗೆ? ನಂಗೆ ಬೇಡ.
ಹ್ಞೂ ಹ್ಞೂ ನಿಂಗೆ
ಯಾಲ್ಗೆ? ಎಲ್ಗೆ? ಆಹಾ,
ಯಾಕೆ?
ನೀನು ಚುಸ್ತೀಯಾ?
ಸಾಕು, ಹಾಳು ಮಾಡಬೇಡ ಇಲ್ಲೆಲ್ಲ, ಹೋಗು. ಅಲ್ಲೆಲ್ಲ ಗಲೀಜು ಮಾಡಬಾರ್ದು, ಕ್ಲೀನಾಗಿ ಇಟ್ಕೊಬೇಕು. ಅದು ಬೇಡ ಮಗನೇ, ಅದು ಬೇಡ, ಅದು ಪಾಪುದು.
ಪಾಪಂದ
ಹಾಂ, ಅದೆಲ್ಲ ಯೂಸ್ ಮಾಡಬಾರ್ದು ನೀನು. ನಿನಗೆ ಸಪ್ರೇಟ್ ಇದೆಯತ್ತಲ್ವಾ?
ಇದೆಲ್ಲ ನಂದು.
ಹಾಂ, ನಿಂಗೊಂದು ನೋಡು, ನಿಂಗೊಂದು ಪಾಪುಂಗೊಂದು, ನಿಂಗೊಂದು, ಇದು ಪಾಪುಂದು, ನಿಂಗೆ. ಇದು ನೋಡಿ, ನಿಂಗೊಂದು ಪಾಪುಂಗೊಂದು. ಒಬ್ರದ್ದೊಬ್ರು ಯೂಸ್ ಮಾಡಬಾರ್ದು ಚಿನ್ನ, ಆಯಿತಾ? ಬಂಗಾರ. ಇದಕ್ಕೆ ಜ್ವರ ಬಂದ್ಬಿಟ್ಟೈತೆ ಪಾಪ. ಚಿ ಕೆಮ್ಮಾಗೈತೆ ಮಗನೇ. ಏನಾಗಿದೆ ನಿಂಗೆ?
ಇದು ಪಾಪಂತ. ಏ
ಏನಾಗಿದೆ ನಿಂಗೆ? ಹ್ಞೂ
ಪುಟ್ಟು
ಹಾಕಿಸ್ಕೊಬಂದ್ವಿ ಬಿ ಸಿ ಜಿನ ಪಾಪುಗೆ. ಹೆಪಟೈಟಿಸ್ ಅದು ಪೋಲಿಯೋ ಡ್ರಾಪ್ಸ್ ಎಲ್ಲ ಹಾಕಿದ್ವಿ. ಬಿ ಸಿ ಜಿ ಒಂದು ಗುರುವಾರನೇ ಇರಬೇಕಾಗಿತ್ತು, ಪಾಪು ಶುಕ್ರವಾರ ಹುಟ್ಟಿದ್ದು, ಸೊ ಹಾಕಿಸ್ಕೊಳ್ಳಿ ಅಂತ ಅಂದರು. ಮತ್ತು ನಾನು ಲಾಸ್ಟಲ್ಲಿ ಅದನ್ನು ಫೋಟೋನ ಅಟ್ಯಾಚ್ ಮಾಡಿರ್ತೀನಿ. ಬೇಬಿಗಳಿಗೆ ಯಾವಾಗ ಯಾವಾಗ ಎಷ್ಟೆಷ್ಟು ವರ್ಷದಲ್ಲಿ ತಿಂಗಳುಗಳಲ್ಲಿ ಒಳಗಡೆ ಹಾಕಿಸ್ಕೋಬೇಕು ಅನ್ನೋದು ಲಿಸ್ಟ್ ಕೂಡ ಒಂದು ಫೋಟೋ ತೆಕ್ಕೊಂಡಿದ್ದೀನಿ. ಯಾರಿಗಾದ್ರೂ ಯೂಸ್ ಗೊತ್ತಿರುತ್ತೆ, ಆಲ್ಮೋಸ್ಟ್ ತಾಯಿ ಕಾರ್ಡೆಲ್ಲ ಇರುತ್ತಲ್ಲ, ಬಟ್ ಯಾರಿಗಾದ್ರೂ ಯೂಸ್ ಆದರೆ ಆಗಲಿ ಅಂತ ನಾನು ಅದೊಂದು ಫೋಟೋನ ಅಟ್ಯಾಚ್ ಮಾಡ್ತೀನಿ. ಇಷ್ಟೇ ಇವತ್ತೊಂದು ಒಂದು ಡೈಲಿ ವ್ಲಾಗ್ ರ್ಯಾಂಡಮಾಗಿ ಶೂಟ್ ಮಾಡಿದ್ದೀನಿ ಅಷ್ಟೇ. ಇದೆಲ್ಲ ನಿಜವಾಗ್ಲೂ ಯೂಟ್ಯೂಬ್ ವೀಡಿಯೋಸ್ ಮಾಡೋದ್ರಿಂದ ಎಲ್ಲದೂ ಒಂದು ಮೆಮೊರಿನ ಒಂದು ಕಲೆಕ್ಟ್ ಮಾಡುತ್ತೆ ಅನ್ನೋದು ಚೆನ್ನಾಗಿರುತ್ತೆ. ಇದೆಲ್ಲ ಮರ್ತೋಗುತ್ತೆ, ಬಟ್ ವೀಡಿಯೋಸ್ ನಾವು ಯೂಟ್ಯೂಬ್ ಸ್ಟಾಪ್ ಮಾಡಿದ್ರು ಕೂಡ ಹಳೆ ವೀಡಿಯೋಸ್ ಎಲ್ಲ ನೋಡಿದ್ರೆ ಈ ಥರ ಇತ್ತು ಅನ್ನೋದು ಒಂದು ಮೆಮೊರಿನ ಕಲೆಕ್ಟ್ ಮಾಡಿ ಮಾಡುತ್ತೆ ಅಂತಲೇ ಹೇಳ್ಬೋದು.
ಅಮ್ಮ, ನೀನ್ ತಂದ್ಕೊಡು.
ನಿಜವಾಗ್ಲೂ ಯೂಸ್ಫುಲ್ ಅನಿಸುತ್ತೆ. ಸೊ ತುಂಬ ಮಾತಾಡಿದ್ರೆ ಬೈತಾರೆ, it's okay. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you all, bye bye.